ಏನು ಇವತ್ತು ಪ್ರೋಗ್ರಾಮ್ ತುಮಕೂರಲ್ಲಿ?
ಕಾಲೇಜು ಕಾಲೇಜ್ನಲ್ಲಿ ಕಾಲೇಜ್ ಫೆಸ್ಟ್.
ಹಾಂ, ಎಲ್ಲಿ? ಕಾಲೇಜ್? ಓಹೋ, ಯೂನಿವರ್ಸಿಟಿ ಕಾಲೇಜಿನಲ್ಲಿ ಅಲ್ಲಿ ಮೂಲ ಮೂಲ ಹಿಡ್ಕೋಬೇಕು.
ಅಲ್ಲಿ ಕೊಡೋನ್ನ ಮಿನಿಮಮ್ ಹತ್ತತ್ತು ವರ್ಷ ಜೈಲು, ಬೇಲ್ ಕೊಡಬಾರ್ದು ಅವ್ರಿಗೆ. ಅವಾಗ ಏನಾಗುತ್ತೆ, ಒಂದು ಸ್ಟ್ಯಾಂಡ್ ನಿಂತ್ಕೊಳ್ಳುತ್ತೆ, ಭಯ ಬರುತ್ತೆ.
ಭಯನೂ ಬರುತ್ತೆ, ಅವ್ರಿಗೆ ಭಾಳ ತಪ್ಪದು ಅದು.
ಇಲ್ಲಾಂದರೆ ಇಲ್ಲಾಂದರೆ ಅವ್ರಿಗೆ ಈಸಿಯಾಗಿ ಬೇಲ್ ತೊಗೋತಾರೆ, ಬರ್ತಾರೆ, ಇನ್ನೊಬ್ಬನ ಕೈಯಲ್ಲಿ ಮಾರಿಸ್ತಾರೆ.
ಹ್ಞೂ,
ನನಗೆ ಹೌದು, ನನ್ಗೆ ಮೇನ್ ಅಂದರೆ ಮೇಯ್ನ್ ಮಕ್ಕಳ ಮೇಲೆ ಆಗ್ತಿರೋ ಪರಿಣಾಮ.
ಯಾವ್ದೋ ರೂಪದಲ್ಲಿ ಕೊಟ್ಬಿಡ್ತಾರೆ ಹೆಂಗನ ಅಲ್ಲಿ.
ಹತ್ತನೇ ಕ್ಲಾಸ್ ಮಕ್ಕಳೇ ಶುರು ಮಾಡಿರೋದು.
ಏನು ಕೆಟ್ಟ ಪರಿಣಾಮ.
ಹ್ಞೂ
ನಾವು ಭಾಳಷ್ಟು ಎಲ್ಲ ಪ್ರಯತ್ನ
ಆಗಸ್ಟ್ ಒಂಬತ್ತಕ್ಕೆ ಭೀಮಾ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದರ ಉದ್ದೇಶ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಈ ಮಕ್ಕಳು ಮಾದಕ ವ್ಯಸನಿಗಳಾಗ್ತಾ ಇದ್ದಾರೆ, ಅದನ್ನು ತಡೆಗಟ್ಟೋದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ಅನ್ನೋ ಒಂದು ವಿಷಯನೇ ಭೀಮಾ ಸಿನಿಮಾದ ತಿರುಳಾಗಿರೋದ್ರಿಂದ ಇಲ್ಲಿ ಈ ಪವಿತ್ರವಾದ ಕ್ಷೇತ್ರ ಯಾವತ್ತಿದ್ರೂ ವಿದ್ಯಾಭ್ಯಾಸಕ್ಕೆ ಮತ್ತು ಅವರು ಮುಂದುವರಿಯೋದಕ್ಕೆ ಇವತ್ತು ಯಾರು ದೊಡ್ಡ ದೊಡ್ಡ ಆಫೀಸರ್ಗಳಾಗಿದ್ದಾರೆ ಎಲ್ಲರೂ ಇಲ್ಲಿಂದ ಹೋಗಿರೋರೆ. ಹಂಗಾಗಿ ನಾನು ಪ್ರತಿ ಸರಿನೂ ಸಿನಿಮಾ ರಿಲೀಸ್ ಮುಂಚೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀನಿ. ದೊಡ್ಡವರಿದ್ದಾಗ ಕೂಡ ಬರ್ತಿದ್ದೆ. ನಮಗೆ ಇಲ್ಲಿ ಬಂದಾಗ ಏನೋ ಒಂದು ಒಂದೇನೋ ಒಂದು ಶಕ್ತಿ ಥರ, ಎನರ್ಜಿ ಥರ ಇರುತ್ತೆ ಇಲ್ಲಿ. ಆ ಸಿನಿಮಾದ ಪ್ರಮೋಷನ್ ವಿಷಯವಾಗಿ ನಾನು ಯಾವುದು ಯಾವತ್ತೂ ಕಾಲೇಜ್ಗಳಿಗೆ ಹೋಗ್ತಾ ಇರಲಿಲ್ಲ. ಸೊ ಹಾಗಾಗಿ ಮಠಕ್ಕೆ ಬಂದು ಮೊದಲನೇ ಸರಿ ಪೂಜೆ ಸಲ್ಲಿಸಿ ಇಲ್ಲಿಂದ ನೆಕ್ಸ್ಟು ತುಮಕೂರು ಗೌರ್ಮೆಂಟ್ ಕಾಲೇಜ್ಗೆ ಹೋಗಿ ಅದನ್ನು ಮುಂದುವರ್ಸೋಣ ಅಂತ. ಆಗಸ್ಟ್ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇರೋದ್ರಿಂದ ಇವತ್ತು ಬೆಂಗಳೂರಿಗೆ ಉಟ್ಕೊಂಡಿರುವಂಥ ಒಂದು ಹೊಸ ಮಾದಕ ವ್ಯಸನದ ಅಂಶ ಅಂತ ಹೇಳ್ಬೋದು, ಆ ಒಂದು ಪದಾರ್ಥ ಅದು ಈಗಾಗಲೇ ಎಲ್ಲ ತಾಲೂಕುಗಳ ಬಾಗಿಲುಗಳು ತಟ್ಟಿ ಒಳಗೆ ಬರ್ತಾ ಇದೆ. ಅದನ್ನು ತಡೆಗಟ್ಟಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಯಾಕಂದರೆ ಮಕ್ಕಳ ಭವಿಷ್ಯದ ರೂಪವಾಗಿ. ಹಂಗಾಗಿ ಅದೇ ಬುದ್ಧಿಯವ್ರಿಗೂ ಕೇಳಿಕೊಂಡೆ, ಅವರು ನಮ್ಮ ಸಪೋರ್ಟ್ ಇದೆ, ಅದ್ರ ನಡುವೆ ಎಲ್ಲ ಕಡೆ ಜಾಸ್ತಿ ಆಗ್ಬಿಟ್ಟಿದೆ, ಇದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದ್ದಾರೆ ಅಂತ ಕೂಡ ಅವರು ಹೇಳಿದ್ರು.
ಯುವಕರನ್ನು ಅದರಿಂದ ದೂರ ಸರಿಸಿ ಅವರನ್ನು ಒಂದು ಆರೋಗ್ಯಪೂರ್ಣವಾದಂತಹ ಉತ್ತಮ ಬದುಕನ್ನು ಬಾಳುವುದಕ್ಕೆ ಬೇಕಾದಂತಹ ಮಾರ್ಗದರ್ಶನ ಮಾಡುವಂತಹ ಆ ರೀತಿಯಲ್ಲಿ ಆ ತತ್ವವನ್ನು ನೀತಿಯನ್ನು ಇಟ್ಕೊಂಡು ಮಾಡಿರುವಂತಹ ಒಂದು ಸಿನಿಮಾ ಇದು. ನಿಜಕ್ಕೂ ಕೂಡ ಎಲ್ಲರೂ ಪ್ರೋತ್ಸಾಹಿಸಬೇಕು. ಇದು ಸಾಮಾಜಿಕವಾದಂತಹ ರೀತಿಯಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿರುವಂತಹದ್ದು. ಇವತ್ತಿನ ದಿವಸಗಳಲ್ಲಿ ಅನೇಕ ವ್ಯಸನಗಳಿಗೆ ತುತ್ತಾಗಿ ಬದುಕನ್ನು, ಜೀವನವನ್ನು, ಆರೋಗ್ಯವನ್ನು ಹಾಳು ಮಾಡಿಕೊಳ್ತಾ ಇರುವಂಥ ಸಂದರ್ಭದಲ್ಲಿ ಈ ಮೂಲಕವಾಗಿ ಮಕ್ಕಳಿಂದ ಆದಿಯಾಗಿ ಯುವಕರಲ್ಲಿ ಮತ್ತು ಹಿರಿಯರಲ್ಲಿಯೂ ಕೂಡ ಇವತ್ತೆಲ್ಲರೂ ಜಾಗೃತರಾಗಬೇಕು. ಒಂದು ವ್ಯಕ್ತಿಕ ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಎಲ್ಲರೂ ಕೂಡ ಉತ್ತಮ ಆರೋಗ್ಯ ಜೀವನವನ್ನು ಸಾಗಿಸಬೇಕಾಗಿರುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯವಾಗಿ.
ಇದೆ. ಆ ಹಿನ್ನೆಲೆಯಲ್ಲಿ ಈ ಸಿನಿಮಾದ ಮೂಲಕವಾಗಿ ಒಂದು ಜಾಗೃತಿ ಉಂಟಾಗಲಿ, ಮಕ್ಕಳಲ್ಲಿ ಬದಲಾವಣೆ ಆಗಲಿ, ಮಕ್ಕಳಲ್ಲಿ ಯಾವುದೇ ವಿಧವಾದಂತಹ ದುಶ್ಚಟಗಳಿಗೆ ದಾಸರಾಗದೇ ಇರುವಂತಹ ಮನಸ್ಸು ಉಂಟಾಗಲಿ, ಅವರ ಮೇಲೆ ಅತ್ಯಂತ ಅಚ್ಚಳಿಯದ ಒಂದು ಪ್ರಭಾವ ಪರಿಣಾಮ ಉಂಟಾಗಲಿ ಅಂತ ಹಾರೈಸ್ತಾ ಇವತ್ತು ಈ ಸಿನಿಮಾ ತೆಗೆದಿರುವಂತಹ ದುನಿಯಾ ವಿಜಯ್ರವರಿಗೆ ಶುಭವನ್ನು ಹಾರೈಸಿ ಅವರ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಬೆಂಬಲ ಸೂಚಿಸೋಣ ಅಂತ ಹಾರೈಸಿ ಅವರಿಗೆ ಶುಭವನ್ನು ಕೋರ್ತಾ ಇದ್ದೀನಿ.
ಆಗಸ್ಟ್ ಒಂಬತ್ತಕ್ಕೆ.
ಬರುವ ಆಗಸ್ಟ್ ಇನ್ನೊಂದು ವಾರ ಈ ನಮ್ಮ ಸ್ವತಂತ್ರೋತ್ಸವದ ಸಂದರ್ಭದಲ್ಲಿ ಇದು ಬಿಡುಗಡೆಗೊಳ್ತಾ ಇದೆ. ನಾವೆಲ್ಲರೂ ಕೂಡ ಇದನ್ನು ಸ್ವಾಗತಿಸಿ ಈ ಮೂಲಕವಾಗಿ ಒಂದು ಉತ್ತಮವಾದಂತಹ ವಾತಾವರಣ ಸಮಾಜದಲ್ಲಿ ನಾಡಿನಲ್ಲಿ ಉಂಟಾಗಲಿ ಅಂತ ಹಾರೈಸಿ.